ಕಾರ್ಯಕ್ರಮ ಹೀಗಾಗಿ ನಾವು ಹೋಗೋದಿಲ್ಲ ಅಂತ ಹೇಳಿದ್ದಾರೆ BK Hariprasad. BK Hariprasad ಹೇಳಿದ್ದಾರೆ ಸರ್.
ನೋಡಿ, ಕಾಂಗ್ರೆಸ್ಸು ಯಾವತ್ತೂ ರಾಮ ಮಂದಿರ ಕಟ್ಟುವಂಥ ವಿಚಾರದಲ್ಲಿ ಅವರು ಬೆಂಬಲಿಸಿಲ್ಲ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಇದ್ದಾಗ ಅಫಿಡವಿಟ್ ಹಾಕಿದ್ದಾರೆ, ರಾಮ ಒಂದು ಕಾಲ್ಪನಿಕ ವ್ಯಕ್ತಿ, ರಾಮಾಯಣ ಅನ್ನೋದೇ ನಡೆದಿಲ್ಲ. ಇನ್ನೂ ಮುಂದೆ ಹೋಗಿ ಕೆಲವು ಕಾಂಗ್ರೆಸ್ ನಾಯಕರುಗಳು ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದಂಥವ್ರು ಕಾಂಗ್ರೆಸ್ ಅವರು. ನಾಚಿಕೆ ಆಗಬೇಕು. ಈಗ ರಾಮ ಮಂದಿರ ಆಗಿದೆ, ನಾನು ರಾಮನನ್ನು ಪೂಜೆ ಮಾಡ್ತೀನಿ ಅಂತ. ಅವಾಗ ಯಾಕೆ ಅಫಿಡವಿಟ್ ಹಾಕಿದ್ರಿ? ರಾಮ ಕಾಲ್ಪನಿಕ ವ್ಯಕ್ತಿ, ರಾಮಾಯಣನೇ ನಡೆದಿಲ್ಲ ಅಂದ್ರಲ್ಲ. ಈಗ ರಾಮ ಮಂದಿರ ಆಗಿದೆ, ಅವ್ರಿಗೆ ಹೊಟ್ಟೆಯಲ್ಲಿ ಉರಿ. ನೋಡಿ, ಮಸೀದಿಗೆ ಹೋಗ್ಬೇಕಾದ್ರೆ ಹೇಳ್ದೆ ಕೇಳದೆ ಹೋಗ್ತಾರೆ ಆರಾಮ್ಸೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅವರು. ಅಯೋಧ್ಯೆಗೆ ನೀವು ಬನ್ನಿ ಅಂತ ಕರೆದಿದ್ದಾರೆ, ಖರ್ಗೆ ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನೆಲ್ಲ ಕರೆದಿದ್ದಾರೆ. ನಾವು ಯೋಚನೆ ಮಾಡಿ ಹೇಳ್ತೀರಿ ಅಂತಾರೆ. ರಾಮ ದರ್ಶನಕ್ಕೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ತೀರಿ, ಮಸೀದಿಗೆ ಹೋಗ್ಬೇಕಾದ್ರೆ ಹೇಳ್ದೆ ಕೇಳದೆ ಹೋಗ್ತೀರಿ. ಅರ್ಥ ಆಗ್ತೈತಲ್ಲ ಅವ್ರದ್ದು. ಹಿಂದೂ ಮುಸ್ಲಿಮರನ್ನು ಭಾಗ ಮಾಡುವಂಥದ್ದು ಕಾಂಗ್ರೆಸ್ಸಿನ NDA, ಇದು ರಕ್ತದಲ್ಲೇ DNA ಬಂದ್ಬಿಟ್ಟಿದೆ. ಯಾಕಂದರೆ ಅದನ್ನು ಕಾಂಗ್ರೆಸ್ಸನ್ನು ಪ್ರಾರಂಭ ಮಾಡಿದ್ದು ಎ ಹೋ ಓಮ್ ಅಂತ. ಅವರು ಈ ಡಿವೈಡ್ ಅಂಡ್ ರೂಲ್ನ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ಕಾಂಗ್ರೆಸ್ಸು ರಾಮ ಮಂದಿರ ಆಗುವಂಥ ಒಂದು ಸಂದರ್ಭದಲ್ಲಿ ಸುಮಾರು ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಪ್ರಕಾರ 69,000 ಕೇಸಿದೆ. ಮರ್ಡರ್ ಕೇಸಿದೆ, ರೇಪ್ ಕೇಸ್ ಇದೆ, ಹಾಫ್ ಮರ್ಡರ್ ಇದೆ, ಕಳ್ತನ ಇದೆ, ದರೋಡೆ ಇದೆ, ಇವೆಲ್ಲ ಇದೆ. ಅದು ಬಿಟ್ಟು ಒಬ್ಬ ಆಟೋ ರಿಕ್ಷಾ ಡ್ರೈವರ್ನ ಈಗ ಹೊಸದಾಗಿ ಅವನ ಮೇಲೆ 10 ಕೇಸ್ ಇದೆ ಅಂತ ಹೇಳಿದ್ದಾರೆ. 10 ಕೇಸ್ ಇತ್ತಲ್ಲಪ್ಪ ನಿಮಗೆ, 10 ಕೇಸ್ಗೆ ಅವನು ಎಷ್ಟು ಸರಿ ಬಂದಿದ್ದಾನೆ? 50 ಸರಿ ನಿಮ್ಮ ಸ್ಟೇಷನ್ಗೆ ಬಂದಿದ್ದಾನೆ. ಅವಾಗ ಯಾಕೆ ಈ ಕೇಸ್ ಮೇಲೆ ನೀವು ಅವನ್ನ ಅರೆಸ್ಟ್ ಮಾಡಿಲ್ಲ? 30 ವರ್ಷ ಹಳೇದು ಅಂದ್ರಲ್ಲ, ಪರಮೇಶ್ವರ್ ಏನು ಹೇಳಿದ್ರು, ಹಳೇ ಕೇಸು ಅಂತ. ಅವನು ಅದೇ ರೋಡಲ್ಲೇ ಇದ್ನಲ್ಲ, ಅಲ್ಲೇ ಹುಟ್ಟಿ ಬೆಳೆದಿದ್ದಾನೆ, ಅಲ್ಲೇ ಓಡಾಡ್ತಾ ಇದ್ದಾನೆ, ಅಲ್ಲೇ ಆಟೋ ಓಡಾಡ್ತಾ ಇದ್ದಾನಲ್ಲ, ಯಾಕೆ ಆಗಲಿಲ್ಲ? ಇಂಟೆನ್ಷನಲ್ಲಿ ನೋಡಿ, ಲೀವ್ ಇದೆ ಅಂತ ನಿಮ್ಗೆ ಗೊತ್ತಲ್ಲ, ಇನ್ಸ್ಪೆಕ್ಟರ್ ಗೊತ್ತಿರಲ್ವ ಲೀವ್ ಇದೆ ಅಂತ? 3 ದಿನ ಕೋರ್ಟ್ ಲೀವ್ ಇದೆ ಅಂದರೆ ಅರೆಸ್ಟ್ ಮಾಡಿದ್ರೆ ಅವನಿಗೆ ಬೇಲ್ ತಗೊಳಕ್ಕೂ ಆಗಬಾರ್ದು, ಜೈಲು ಕಳಿಸೇ ಕಳಿಸ್ಬೇಕು. ಎಲ್ಲೋ ಮೇಲೆ ಕಡೆಯಿಂದ ಇನ್ಸ್ಟ್ರಕ್ಷನ್ ಬಂದಿದೆ, ಕಾಂಗ್ರೆಸ್ ಕಡೆಯಿಂದ ಇನ್ಸ್ಟ್ರಕ್ಷನ್, ನೀನು ಇದೇ ಟೈಮಲ್ಲಿ ಅರೆಸ್ಟ್ ಮಾಡು, ಅವ್ರಿಗೆ ಬೇಲ್ ಸಿಗಲ್ಲ ಅಂತ. ಬೇರೆ ಎಲ್ಲ ಕೇಸಲ್ಲೂ ನೀವು ಕರೆದು ಸ್ಟೇಷನ್ ಬೇಲ್ ಕೊಟ್ಟಿದ್ದೀರಲ್ಲ ಅವ್ರಿಗೆ.
ಈ ಏನು ಕೇಸ್ಗಳು ಹೇಳ್ತಾ ಇದ್ದಾರೆ, ಈ ಘಟನೆ ಆದಮೇಲೇ ಅವನ ಮೇಲೆ ಕೇಸ್ ಬಿದ್ದಿರೋದು. ಫಸ್ಟ್ ಕೇಸ್ ಇರೋವಂಥದ್ದು 1992 ಕರಸೇವೆ ಕೇಸು. ಅದಾದಮೇಲೆ ಅಶೋಕ್ ಸಿಂಘಾಲ್ ಅವ್ರು ಬಂದಿದ್ರು ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮ, ಅಲ್ಲಿ ಗಲಾಟೆ ಆದಾಗ ಆ ಕೇಸನ್ನು ಇವ್ರನ್ನೇ ಫಿಟ್ ಮಾಡಿದ್ದಾರೆ. ಒಂದೇ ಕಮ್ಯುನಿಟಿಯವ್ರನ್ನ ಎಲ್ಲರನ್ನೂ, ಇವರೆಲ್ಲರೂ ಒಂದೇ ಕಮ್ಯುನಿಟಿಗೆ ಸೇರಿದಂಥವ್ರು. ಮತ್ತು ಕೋರ್ಟು ಆದೇಶ ಮಾಡಿದೆ, 5 ಜನದ ಇದೇ ಕೇಸಲ್ಲಿರೋ 5 ಜನಕ್ಕೆ ಆದೇಶ ಮಾಡಿದೆ, ಇದರಲ್ಲಿ ಯಾವುದೇ ಸತ್ಯ ಇಲ್ಲ, ಅವರಿದ್ದಿದ್ದಕ್ಕೆ ಯಾವುದೇ ದಾಖಲೆಗಳು ಇಲ್ಲ, ಪೊಲೀಸರು ಒದಗಿಸಿಲ್ಲ, ಅದಕ್ಕೋಸ್ಕರ ಕೇಸನ್ನು ವಜಾ ಮಾಡಿದ್ದೀನಿ ಅಂತ 5 ಜನ ಮಾಡಿದ್ದಾರೆ. 5 ಜನ ಆದಮೇಲೆ ರೋಟೀನ್ ಇದು, ಇವ್ನು ಉಳಿದವರು ಅದೇ ಸಿಸ್ಟಮಲ್ಲೇ ಬರ್ತಾರೆ. ಅಂದರೆ ಅದೆಲ್ಲ ಇಂಟೆನ್ಷನ್ನು. ಇವತ್ತು ಏನು ಸಂಭ್ರಮದಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಮನೆ ಮನೆಗೂ ಕೂಡ ಮಂತ್ರಾಕ್ಷತೆ ಹೋಗಿ ಎಲ್ಲ ನಮ್ಮ ಕಾರ್ಯಕರ್ತರು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ. ಎಲ್ಲಿ ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ಈ ರಾಮ ಉತ್ಸವ ನಡೆದ್ಬಿಟ್ರೆ ನಮ್ಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಬೆದರಿಕೆ ಕೊಟ್ಟದು. ಯಾರ್ಯಾರು ರಾಮ ಭಕ್ತರಿದ್ದಾರೆ, ಕರಸೇವಕರಿದ್ದಾರೆ, ಅವ್ರನ್ನ ಬೆದರಿಕೆ ಮಾಡಿ ಅಲ್ಲಿ ಹೋಗ್ಬಾರ್ದು ನೀವಂದರೆ ಇಡೀ ಕರ್ನಾಟಕದಲ್ಲಿ ಯಾರೂ ರಾಮನ ಪೂಜೆ ಮಾಡಬಾರ್ದು, ದೇವಸ್ಥಾನಗಳಿಗೆ ಹೋಗಬಾರ್ದು, ಆ ರೀತಿ ಒಂದು ಬೆದರಿಕೆ ತಂತ್ರವನ್ನು ಮಾಡಿ ಸೋನಿಯಾ ಗಾಂಧಿಯವ್ರನ್ನ, ರಾಹುಲ್ ಗಾಂಧಿಯವ್ರನ್ನ ಮೆಚ್ಚಿಸಿ, ನೋಡಿ ಇಡೀ ದೇಶದಲ್ಲಿ ನೀವೆಲ್ಲ ಮಾಡಿದ್ರಿ, ನಮ್ಮ ಕರ್ನಾಟಕದಲ್ಲಿ ನಾವು ಪೂಜೆ ಮಾಡೋಕ್ಕೂ ಬಿಟ್ಟಿಲ್ಲ ಅಂತ ಬಿರುದು ಬಾವಳಿಗಳನ್ನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯಿಂದ ಬಿರುದುಗಳನ್ನು ತೆಗೆದುಕೊಳ್ಳೋಕ್ಕೆ ಈ ಕುತಂತ್ರವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಮೋದಿ ಅವರ ಧರ್ಮ ಯಾವುದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ BK
ಸರ್, ಅದೇ
ಯಾವುದು ಮೋದಿಯವ್ರದ್ದು?
Hariprasad. Modi ಅವರ ಧರ್ಮ ಯಾವ್ದು ಗೊತ್ತಿಲ್ಲ, ಅಮಿತ್ ಶಾ ಧರ್ಮ ಯಾವ್ದು ಗೊತ್ತಿಲ್ಲ ಅಂತ ಹರಿಪ್ರಸಾದ್ ಅವರು ಹೇಳಿದ್ದಾರೆ.
ಅವ್ರು ಪಾಕಿಸ್ತಾನದವರಾದರೆ ಧರ್ಮ ಗೊತ್ತಿರಲ್ಲ, ಭಾರತದವರಾದರೆ ನಮ್ಮ ಧರ್ಮನ ನಾವು ಅಫಿಡವಿಟಲ್ಲೇ ಕೊಟ್ಟಿದ್ದೀರಿ, ಎಲೆಕ್ಷನಲ್ಲೂ ಕೊಟ್ಟಿದ್ದೀರಿ, ಎಲ್ಲ ಯಾವುದು ನಮ್ಮ ಆಧಾರ್ ಕಾರ್ಡಲ್ಲೂ ಎಲ್ಲ ದಾಖಲೆಗಳಲ್ಲೂ ಕೊಟ್ಟಿರ್ತೀರಿ. ಪಾಕಿಸ್ತಾನದವರಾದರೆ ನಾವು ಕೊಡೋಕ್ಕಾಗ್ತದ? ಯಾರೋ ಪಾಕಿಸ್ತಾನದಿಂದ ಬಂದು ಕೇಳ್ಬೋದು, ಚೈನಾಯಿಂದ ಬಂದು ಕೇಳ್ಬೋದು, ಇರಾಕಿಂದ, ಅವ್ರಿಗೆ ನಾವು ಕೊಡೋಕ್ಕಾಗುತ್ತಾ? ಭಾರತೀಯ ಅಂಥವ್ರಿಗೆಲ್ಲರಿಗೂ ಮೋದಿ ಯಾರು, ಅಮಿತ್ ಶಾ ಯಾವ ಧರ್ಮದವರು ಅನ್ನೋದು ಪ್ರಪಂಚಕ್ಕೆ ಗೊತ್ತಿರೋದು.
ಸರ್, ಈಗ BK Hariprasad ಹೇಳಿಕೆಯಿಂದ ಏನಾದರೂ ಪ್ರಚೋದನೆ ಇದೆಯಾ?
ಸರ್, Rama.
ಈ ತರ ಗಲಾಟೆ ಆಗ್ಬೇಕು ಅನ್ನುವಂಥದ್ದು ಏನು ಅನ್ನಿಸ್ತದೆ?
ಫಸ್ಟು ಅವ್ರ ಪಾರ್ಟಿಯವರು ಅವ್ರನ್ನ ಉಚ್ಚಾಟನೆ ಮಟ್ಟಕ್ಕೆ ಹೋಗಿದ್ದಾರೆ. ಫಸ್ಟು ಅವ್ರ ಪಾರ್ಟಿದವರು ನೋಡ್ಗಂಡ್ಲಿ, ಆಮೇಲೆ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ರಾಮ ಮಂದಿರದ ಬಗ್ಗೆ ಮಾತಾಡಲಿ. ಹರಿಪ್ರಸಾದ್ ಇವತ್ತೇನು ಹೊಸ್ದಾಗೇನಲ್ಲ, ನಾಗ್ಪುರನ ನಾಗಪುರ ಅಂತ ಹೇಳಿದವರು. ಅವ್ರು ಮೊದಲಿಂದನೂ ಕೂಡ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು ಅವರು ನಿತ್ಯದ ಕಾಯಕ, ಕಾಂಗ್ರೆಸ್ಸಿನ ನಿತ್ಯ ಕಾಯಕ.
ಸರ್,
ಅದು
ಕೇಂದ್ರ ಸರ್ಕಾರವೇ ರಕ್ಷಣೆ ಕೊಡಬೇಕು ಈಗ ರಾಮ ಅಯೋಧ್ಯೆಗೆ ಹೋಗೋರಿಗೆ ಈ ತರ.
ಕೊಡ್ಬೇಕು ಗೋಧ್ರಾ, ಇಲ್ಲಾಂದ್ರೆ ಗೋಧ್ರಾ ಹತ್ಯೆ ಅದೇ ರೀತಿ ಆಗ್ಬೋದು ಅಂತ ಹೇಳಿದ್ದಾರೆ.
ನೋಡಿ, ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ದೌರ್ಜನ್ಯ ಮಾಡಿ ರಾಮಭಕ್ತರನ್ನು ತಡೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಒಂದು ರೀತಿ ಟಿಪ್ಪು ಸಂಸ್ಕೃತಿ ಇದು. ಟಿಪ್ಪು ವಿಚಾರಧಾರೆಗಳಿಗೆ ಸಿದ್ದರಾಮಯ್ಯನವರು ಕರ್ನಾಟಕದ ಜನಗಳ ಮೇಲೆ ಏರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ರಾಜ್ಯದ ಜನತೆಗೆ ಅಪೀಲ್ ಮಾಡ್ತೀನಿ, ಯಾರೇ ಒಬ್ಬ ಕರಸೇವಕನನ್ನು ಮುಟ್ಟಿದ್ರೂ ಕೂಡ ನಾವೆಲ್ಲರೂ ಕೂಡ ಅಲ್ಲಿ ನಿಲ್ತೀರಿ ನಿಮ್ಮ ಜೊತೆ. ಭಯ ಬೀಳಬೇಡಿ, ನಾವಿದ್ದೀರಿ. ಯಾವುದೇ ಕೇಸಾಗಲಿ, ಯಾವುದೇ ಸಮಸ್ಯೆ ಬಂದ್ರೂ ಕೂಡ ಕರಸೇವಕರ ಮೇಲೆ, ರಾಮ ಭಕ್ತರ ಮೇಲೆ ಏನ
ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಗೋಧ್ರಾದಂತೆಯೇ ಮತ್ತೆ ಗಲಾಟೆ ಆಗ್ತದೆ ಅಂತ ಮಾಹಿತಿ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ BK
ಹರಿಪ್ರಸಾದ್ ಹೇಳಿದ್ದಾರೆ.
ಅಲ್ಲಿನ ಅಲ್ಲೋ ಇಲ್ಲ
Hariprasad.
ಹರಿಪ್ರಸಾದ್ ಇಲ್ಲಿ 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 ಇಲ್ಲಿ
ಅಂದ್ರೆ ಈ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ಕರಸೇವಕರ ಯಾವ ರೀತಿ ಗೋಧ್ರಾದಲ್ಲಿ ಘಟನೆ ನಡೀತು, ಆ ತರದ್ ಮತ್ತೆ ಪುನರಾವರ್ತನೆ ಆಗುವಂತ.
ಆ ಮಾದರಿಲಿ ಆಗ್ತದೆ ಈಗ ಅಂತಾರೆ.
ಹಂಗೆ ಸುಡ್ದಂಗೆ ಇವ್ರು ನೋಡ್ಬೇಕಲ್ಲ. ಗೋಧ್ರಾದಲ್ಲಿ ಸುಟ್ಟವ್ರು ಯಾರು? ಮುಸ್ಲಿಮರು ಹಿಂದೂಗಳನ್ನು ಸುಟ್ಟರು. ಸರ್ಕಾರ ಜವಾಬ್ದಾರಿ ಐತಿ ಹಿಂದೂಗಳ ರಕ್ಷಣೆ ಕೊಡೋದು. ಸರ್ಕಾರ ಗೋಧ್ರಾದ ಮಾದರಿ ಆಗ್ತದಂತೆ ಹರಿಪ್ರಸಾದ್ ಅವ್ರು ಹೇಳ್ತಾರಂದ್ರೆ ಏನ್ ಮಾಡ್ತಿದ್ದಾರೆ ಅವ್ರು ಮುಖ್ಯಮಂತ್ರಿಗಳು?
ಅದಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ಇದು ರಕ್ಷಣೆ ಕೊಡ್ಬೇಕಂತ.
ಗೋಧ್ರಾದಲ್ಲಿ ಸುಟ್ಟವ್ರು ಯಾರು? ಹಿಂದೂಗಳನ್ನು ಸುಟ್ಟವ್ರು ಯಾರು? ಮುಸ್ಲಿಮ್ಸ್ ಅಲ್ಲ. ಇಲ್ಲೂ ಅದನ್ನ ಹೆದರ್ಸ್ತೀರಿ ಹಿಂದೂಗಳಿಗೆ, ಕರ್ನಾಟಕದಲ್ಲಿ ಹೆದರ್ಸ್ತೀರಿ ಗೋಧ್ರಾದಂಗೆ ಮಾಡ್ತೇವೆ ಅಂತ ಹೇಳಿ. ಜವಾಬ್ದಾರಿ ಇಲ್ಲ ನಿಮಗೆ.
ಅಲ್ಲ ಸರ್, ನಮ್ಮ ಹತ್ರ ಮಾಹಿತಿ ಇದೆ, ಆ ರೀತಿ ಆಗೋ ಸಾಧ್ಯತೆ ಇದೆ, ಅದಕ್ಕೆ ರಕ್ಷಣೆ ಕೊಡ್ಬೇಕು ಸರ್ಕಾರ ಅಂತ ಕೇಂದ್ರ.
ಗೋಧ್ರಾದ ಹೆದರಿಕೆ ಆಗ್ತೀರಿ ನಮಗೆ, ಹಾಕ್ರಿ ನೋಡ್ತೇವೆ. ಗೋಧ್ರಾದಲ್ಲಿ ಮಾಡಿದವ್ರು ಯಾರು? ಗೋಧ್ರಾದಲ್ಲಿ ಮಾಡ್ದಂಗೆ ಮಾಡ್ತೇವೆ ಅಂತಂದ್ರೆ ನಿಮ್ಗೇನು ಜವಾಬ್ದಾರಿ ಇಲ್ಲ? ಹಿಂದೂಗಳನ್ನು ಸುಡ್ತೀರಿ ನೀವು, ಅದನ್ನ ಹೇಳ್ತೀರಿ ಕಾಂಗ್ರೆಸ್ನವರು.
ಮೋದಿಯವ್ರ ಧರ್ಮ ಯಾವ್ದು ಗೊತ್ತಿಲ್ಲ, ಅಮಿತ್ ಶಾ ಅವ್ರದ್ದು ಧರ್ಮ ಯಾವ್ದು ಅಂತ ಗೊತ್ತಿಲ್ಲ ಅಂತ.
ಇರುವಂಥದ್ದು. ಅವ್ರ ಹತ್ರ ಈಗ FIR ಕಾಪಿನೂ ಇಲ್ಲ, ಅವ್ರ ಹತ್ರ ಕಂಪ್ಲೇಂಟ್ ಕಾಪಿನೂ ಇಲ್ಲ, FIR ಇಲ್ಲ, ಕಂಪ್ಲೇಂಟು ಇಲ್ಲ, ಏನೂ ಇಲ್ಲ. ಮತ್ತು ಅಲ್ಲೇ ಓಡಾಡ್ತಾ ಇದ್ದ ಇವನು. ಬೇರೆ ಕೇಸ್ಗಳಲ್ಲೆಲ್ಲ ಬಂದು ಅಟೆಂಡ್ ಆಗಿದ್ದಾರೆ. ಆಟೋ ರಿಕ್ಷಾ ಓಡಿಸೋನು ಆ ಸಂದರ್ಭದಲ್ಲೇ ಕೇಳ್ಬೋದಾಯಿತ್ತಲ್ಲ ಅಂತ ಪೊಲೀಸ್ ಆಫೀಸರ್ಸೇ ನಮಗೆ ಹೇಳಿದ್ದಾರೆ. ಅಂದರೆ ತಪ್ಪು ಒಪ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಇಡೀ ಇಲಾಖೆಯವರು ಅವ್ರು ಮಾಡಿರೋದು ತಪ್ಪು ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ.
ಅಲ್ಲ,
ಅದನ್ನು
ಏನ್ ಆಗ್ರಹ ಮಾಡಿದ್ರಿ ತಾವು?
ಇನ್ಸ್ಪೆಕ್ಟರ್ ಮೇಲೆ ಕ್ರಮ ಏನಾದ್ರು ತಗೊಳಕ್ಕೆ
ಏನ್ ಆಗ್ರಹ ಮಾಡಿದ್ರಿ ಸರ್?
ಮಾಡಲೇಬೇಕು, ಆಗಲೇಬೇಕು. ಅದಕ್ಕೋಸ್ಕರ ಹೋರಾಟವನ್ನು ನಾವು ಮಾಡ್ತೀರಿ. ಆ ಇನ್ಸ್ಪೆಕ್ಟರ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತು
ಏನ್ ಹೆಸರು ಸರ್ ಅವ್ರದ್ದು?
ಯಾರನ್ನಾಗಿರಲಿ.
BK Hariprasad ಅವರು ಕರ್ನಾಟಕದಲ್ಲಿ ಕೂಡ ರಾಮ್ ಭಕ್ತರ ಮೇಲೆ ಗೋಧ್ರಾ ರೀತಿಯ ಘಟನೆ ಆಗ್ತೈತಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗೋಧ್ರಾದಲ್ಲಿ ಆಗಿದ್ದೇನು? ಗೋಧ್ರಾದಲ್ಲಿ ಹಿಂದೂಗಳ ಮೇಲೆ, ರಾಮ್ ಭಕ್ತರ ಮೇಲೆ, ಅಯೋಧ್ಯೆಯಿಂದ ಬರ್ತಿರುವಂಥ ಟ್ರೈನ್ ಬೋಗಿಯ ಮೇಲೆ ಅಲ್ಲಿ ಮುಸ್ಲಿಂ ಸಮಾಜದಿಂದ ದಾಳಿ ಆಯಿತು. 160 ಚಿಲ್ಲರ ಬೋಗಿಯಲ್ಲಿದ್ದವ್ರನ್ನ ಗೋಧ್ರಾ ಟ್ರೈನ್ ಗೋಧ್ರಾದಲ್ಲಿ ಸುಟ್ಟರು. ಇವತ್ತು BK Hariprasad ಅವರು ಗೋಧ್ರಾದಂಥ ಇನ್ಸಿಡೆಂಟು, ಆ ಘಟನೆ ಇಲ್ಲಿ ನಾವು ಮರುಕಳಿಸ್ತೇವೆ ಅಂತ ಹೇಳೋದ್ರ ಮೂಲಕ ಎಲ್ಲ ಹಿಂದೂಗಳಿಗೆ ಹೆದರಿಸುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಏನು ಕೇವಲ ಮುಸ್ಲಿಂ ಓಟದಿಂದ ಆರಿಸಿ ಬಂದಿದ್ದಾರೆ, ಹಿಂದೂಗಳು ಇವ್ರಿಗೆ ಓಟ್ ಹಾಕಿಲ್ಲ. ರಾಜರಾದವರು ಇವರಿಗೆ ಎಲ್ಲರನ್ನೂ ಸಮನಾಗಿ ನೋಡ್ಕೋಕು, ಎಲ್ಲರದು ರಕ್ಷಣೆ ಕೊಡಬೇಕನ್ನುವಂಥ ಜವಾಬ್ದಾರಿ ಇಲ್ಲ. ಇವತ್ತು ಅಧಿಕಾರದಲ್ಲಿದ್ದು ಗೋಧ್ರಾದಂಥ ಇಲಾಖೆ, ಗೋಧ್ರಾದಂಥ ಘಟನೆ ಮತ್ತು ಮರುಕಳಿಸ್ತೈತಿ, ಹುಷಾರಾಗಿರ್ರಿ ಅಂತ ಹೇಳ್ತಾರಂತಂದ್ರೆ ಇವ್ರು ಏನು ಮಾಡ್ತಿದ್ದಾರೆ?
ಇವ್ರನ್ನ ಇಮಿಡಿಯೇಟ್ಲಿ ಹಿಡಿದು ಒಳ ಹಾಕಬೇಕು. ಇವ್ರ ಮೇಲೆ ಈ ರೀತಿಯ ಕಮ್ಯುನಲ್ ಭಾವನೆಗಳನ್ನು, ಮತೀಯ ಭಾವನೆಗಳನ್ನು ಏನು ಕೆರಳಿಸಿ ಮುಸ್ಲಿಮ ಸಮಾಜದಿಂದ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಬೇಕಂತ ಹುನ್ನಾರ ಏನು ಹರಿಪ್ರಸಾದ್ ಅವರು ಮಾಡ್ತಿದ್ದಾರೆ, ಇದು ಎಲ್ಲ ಜನರಿಗೆ ಕಾಣ್ತಾ ಇದೆ. ಸರ್ಕಾರ ಇದನ್ನು ನೋಡಿ ಇಮಿಡಿಯೇಟ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ ನಾವು ಒತ್ತಾಯ ಮಾಡ್ತೇನೆ.
ಸರ್, ರಾಮ ಮಂದಿರ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ ಅಂತಲೂ ಕೂಡ ಹೇಳಿದ್ದಾರೆ.
ನೋಡ್ರಿ, ರಾಮ ತ್ರೇತಾಯುಗದಾಗದ್ದ, ತ್ರೇತಾಯುಗದಲ್ಲಿ ಇಂದ ಇಲ್ಲಿ ತನಕನೂ ರಾಮ ಅಂತಂದ್ರೆ ಆದರ್ಶ ಪುರುಷ, ರಾಮರಾಜ್ಯ ಅಂತಂದ್ರೆ ಒಂದು ಆದರ್ಶ ರಾಜ್ಯ ಅಂಥೇಳಿ ಇಡೀ ನಮ್ಮ ದೇಶದಲ್ಲಿ ಪ್ರತೀತಿ. ಒಂದು ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ಗೆ, ಒಳ್ಳೆಯ ಆಡಳಿತಕ್ಕೆ ಉದಾಹರಣೆ ರಾಮರಾಜ್ಯ. ಇಂಥ ರಾಮನ ಇವತ್ತು ಮಂದಿರ ಉದ್ಘಾಟನೆ ಆಗೋದು ಅದೊಂದು ಧಾರ್ಮಿಕ ಹಾಗೂ ಸಾರ್ವಜನಿಕ ಕಾರ್ಯಕ್ರಮ. ಅದು ರಾಜಕಾರಣಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ. ಇದು ಭಾಳ ದಿನದ ಹಿಂದಿನ ನೂರಾರು ವರ್ಷದ ಭಾರತೀಯ ಜನತಾ ಪಕ್ಷ ಹುಟ್ಟೋಕ್ಕಿಂತ ಮೊದಲಿನ ಕೇಸ್ ಅದು. ಅದು ಕೋರ್ಟ್ದಲ್ಲಿ ಇತ್ಯರ್ಥ ಆದಮೇಲೆ ಇವತ್ತು ಸಮಾಜ ಅದರಲ್ಲೇ ಒಂದು ಮಂದಿರನ್ನು ಕಟ್ಟಾತೈತೆ. ಹಾಗಾಗಿ ಇದೊಂದು ಧಾರ್ಮಿಕ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ. ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಾರ. ಅವರು ರಾಮ ಭಕ್ತರಾಗಿದ್ರೆ, ನಿಜವಾದ ಹಿಂದೂಗಳು ಅಂತೇನು ಹೇಳ್ಕೊಂತ ಅಡ್ಡಾಡ್ತಾರೆ. ಅದಾಗಿದ್ರೆ ಅಲ್ಲಿ ಹೋಗಿ ಅಟೆಂಡ್ ಆಗಲಿ, ಇಲ್ಲಾಂದ್ರೆ ಹೋಗಿ ಎಲ್ಲರೂ ಮಸೀದಿಗೆ ನಮಾಜ್ ಬೀಳಿ.
ಸರ್, ಶ್ರೀಕಾಂತ್ ಪೂಜಾರ್ ಅವರು ರೌಡಿ ಶೀಟರ್ ಅಂತಿದ್ದಾರೆ ಸರ್. ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು ಅವ್ರ ಪರ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತಿದ್ದಾರೆ ಸರ್.
ಇವ್ರು ರೌಡಿ ಶೀಟ್ರ್ ಇದ್ರೆ ಹಿಡಿಬೇಕಿತ್ತಲ್ಲ.
11 ಕೇಸ್ಗಳಿದಾವೆ.
ಅವ್ರ ಮೇಲೆ ಹಾಕಿದ ಕೇಸ್ ಅಲ್ಲ ಅದು. ಮೊದಲೇ ಬಾರಿ ಕೇಸ್ ಅವ್ರದ್ದಾಗಿದ್ದು ಡಿಸೆಂಬರ್ 5ನೇ ತಾರೀಕಿಗೆ. ಅಂದ್ರೆ ಡಿಸೆಂಬರ್ 6ಕ್ಕಲ್ಲೇ ಬಾಬ್ರಿ ಮಸೀದಿ ಬಿದ್ದಿತ್ತು. ಅದ್ರ ಹಿಂದಿನ ದಿನ ಇಲ್ಲೇ ಅವ್ರ ಮೇಲೆ ಕೇಸ್ ಹಾಕಿದ್ರು. ಅದಾದಮೇಲೆ ಅಶೋಕ್ ಸಿಂಘಾಲ್ ಅವರು ಹುಬ್ಬಳ್ಳಿಗೆ ಬಂದಾಗ ಮತ್ತೆ ಕೇಸ್ ಹಾಕಿದ್ರು. ಈ ರೀತಿಯ ಫಾಲ್ಸ್ ಕೇಸ್ ಹಾಕಿ ಅವ್ರನ್ನ, ಅವ್ರ ಸಮಾಜನ ಹೆದರ್ಸುವಂಥ ಕೆಲಸ ಮಾಡಿದ್ದಾರೆ. ಈಗ ಅದು ನಿಜವಾದ ಕೇಸ್ಗಳಿದ್ದರೆ ಅದ್ರ ಹಿಡಿಬೇಕಿತ್ತು, ಈ ಕೇಸದ ಮೇಲೆ ಯಾಕೆ ಹಿಡಿಬೇಕಿತ್ತು?
ಅಕ್ರಮ ಸರಾಯಿ ಮಾರಾಟ ಮಾಡೋ ಕೇಸ್ ಇದೆ ಅವ್ರ ಮೇಲೆ ಅಂತಿದ್ದಾರೆ ಸರ್.
ಹಿಡಿಬೇಕಿತ್ತಲ್ಲ ಮತ್ತೆ. ಈಗ ಅವ್ರು ಅರೆಸ್ಟ್ ಆಗಿದ್ದು ಯಾವ ಕೇಸ್ದಾಗ?